Sir, truth or dare?
ಹ್ಞೂ ಹಾಂ,
Truth
Truth or dare?
Truth or dare?
or dare?
Truth.
Truth.
ಏ ಇವೆಲ್ಲ ಆಗಲ್ಲ ನಮಗೆಲ್ಲ. ಡೇರ್
ಅದೇ ಆ
ನೀವು ಡೇರ್ ತಗೊಳ್ಳಿ.
ಡೇರ್ ಡೇರ್
ನೀವು ಡೇರ್.
Dare ತಗೊಳ್ಳಿ
ಇದು ಟ್ರೈ ಮಾಡಬೇಕು, ನಂಗೆ ಗೊತ್ತಿಲ್ಲ ನನ್ನ ಕೈಲಿ ಆಗುತ್ತೆ ಅಂತ.
ಹೇಳಿ, ಮಾಡೋಣ.
ಅಶ್ವಿನಿ ಮೇಡಮ್ ಫೋನ್ ಮಾಡಿ
ಹ್ಮ್
ಹಾಂ ಒಂದು ವಿಶ್ ತಗೋಬೇಕಷ್ಟೆ ಸಿನಿಮಾದ.
ಏ ಇಲ್ಲ ಇಲ್ಲ ಇಲ್ಲ, ಅಶ್ವಿನಿ ಮೇಡಮ್ ಫೋನ್ ಮಾಡು,
ನನ್ನ ಪ್ರಕಾರ ಆಗಲ್ಲ,
ಬ್ಯುಸಿ ಇರ್ತಾರೆ ನಾವು.
ಬ್ಯುಸಿ ಇರ್ತಾರೆ ಅವರು, ಅದಕ್ಕೋಸ್ಕರ.
ವಿಶ್ ಅಷ್ಟೆ, ಓಟದ ವಿಶ್.
ಏನಂತ ವಿಶ್ ಮಾಡಬೇಕಂತ ಇಲ್ಲ ಇಲ್ಲ, ಅವ್ರು ಬ್ಯುಸಿ ಇರ್ತಾರೆ, ಇಲ್ಲಾಂದರೆ ಮಾಡ್ತಾಯಿದ್ದೆ, ಬಟ್ ಬ್ಯುಸಿ ಇರ್ತಾರೆ. ಇವಾಗ ಗೊತ್ತು ಅವರು ಮೀಟಿಂಗಲ್ಲಿದ್ದಾರೆ ಅಂತ, ಸೊ ಗೊತ್ತಿದ್ದು ಸುಮ್ಮನೆ ಡಿಸ್ಟರ್ಬ್ ಆಗುತ್ತೆ.
ಓಕೆ, ಇನ್ನೊಂದು ಡೇರ್.
ಹ್ಞೂ
ಆಶಿಕ್ ಅವ್ರಿಗೆ ಸಿನಿಮಾದಲ್ಲಿ ಯಾವುದು ಒಂದು ಸೀನ್ ಆದರೂ ಅವ್ರ ಜೊತೆ ಆ್ಯಕ್ಟ್ ಮಾಡಿ,
ಹ್ಞೂ ಸಿನಿಮಾ ಸೀನೇ ಆ್ಯಕ್ಟ್ ಮಾಡಬೇಕಾ ಅಥವಾ ಬೇರೆ ಸೀನ್ ಮಾಡ್ಬೋದು?
ಬೇರೆದಾದರೂ ಬರೋದು, ರಿಹರ್ಸಲ್ ಆದರೂ ಮಾಡಿರ್ತೀವಿ, ಅದಾದರೂ ಮಾಡು.
ಹಾಂ, ಬಟ್ ಸೇಮ್ ಸೀನ್ ಮಾಡೋದು ಬೇಡ, ಅದು ಸಿನಿಮಾಲ್ಲಿ ನೋಡಿ ಅಂತ ಬೇರೆ ಏನು ಮಾಡ್ಬೇಕು ಹೇಳಿ, ನೀವೇ ಕೊಡಿ ಸೀನು ಮಾಡೋಣ.
ಹಾಂ, ಡೈಲಾಗ್ ಯಾವುದಾದ್ರು
ಬೇಡ ಡೈಲಾಗ್ ಸೀನ್ ಸೀನ್ ಕೊಡಿ, ನಾವು ಮಾಡೋಣ. ಬೇಕಾದ್ರೆ
ಏನೋ ಸಿಚುಯೇಷನ್ ಕೊಡಿ ಅಂತ.
ಸಿಚುವೇಶನ್ ಕೊಡಿ, ಏನು ಪಟ್ಟಂತ ಥಿಂಕ್ ಮಾಡಿ ಸರ್,
ಅಂತ ಹೇಳಿ
ಏನಾದರೂ ಕೊಡಿ ಮಾಡೋಣ.
ನೀವು ಅವ್ರಿಗೆ ಶಾಕ್ ಕೊಡಿ.
ಏನು ಮಾಡಬೇಕು?
ಶಾಕ್ ಕೊಡಬೇಕಾ ಅಂದರೆ
ಹ್ಞೂ
ಪಕ್ಕದ ಬಿಲ್ಡಿಂಗ್
ಶಾಕ್ ಕೊಡ್ಬೇಕಂದ್ರೆ ಹೇಗೆ?
ಏನಾದ್ರು ಹೇಳಿ ಶಾಕ್ ಆಗ್ಬೇಕು ನನ್ಗೆ ಏನೋ ತರನೋ ಏನೋ.
ಹಾಂ, ಕರೆಕ್ಟಾಗಿ ಹೇಳಿ,
ಕರೆಕ್ಟ್ ಹೇಳಿ.
ಏನಾದರೂ ಹೇಳಿ ಅವ್ರಿಗೆ ಶಾಕ್.
ಇವಾಗ ಅವ್ರು ಏನಾದರೂ ಹೇಳ್ಬಿಟ್ಟು ಅವ್ರು ಶಾಕ್ ಆಗಬೇಕಾ?
ಹ್ಞೂ
ಇದು ಭಯಾನಕ ಟಾಸ್ಕ್ ಇದು. ಶಾಕ್ ಆಗುತ್ತೆ ಅಂತ ಹೇಳಿ ನಿಮಗೆ ಶಾಕ್ ಕೊಡಬೇಕು ಅಂದರೆ
ಅದು ಬ್ರೇಕಿಂಗ್ ನ್ಯೂಸ್ ಆಗ್ಬೋದು ಅನ್ನೋ ತರ ಶಾಕ್ ಕೊಡುತ್ತೆ ಅಂದ್ರೆ.
ಇಲ್ಲ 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 ಇಲ್ಲ. ಬಟ್ ಆ್ಯಕ್ಚುಲಿ ನಿಜವಾಗ್ಲೂ ಇದು ಇದಾಗಿದೆ ನೋಡಿ, ಮಾರ್ಕ್ ಆಗಿದೆ.
ಇಲ್ಲ ಕಣೋ, ಸುಮ್ಮನೆ ನಾನು ಎಷ್ಟು ದಿವಸ ನಿಮ್ಗೆ ಹೇಳ್ಬೇಕು ಅಂದ್ಕೊಂಡಿದ್ದೆ, ಸೆಟ್ಟಲ್ಲೂ ಹೇಳ್ಬೇಕು ಅಂದ್ಕೊಂಡಿದ್ದೆ, ಹೇಳ್ತಾ ಇದ್ದೆ ಅದೇನೆ.
ಅಲ್ಲ, ಏನು ಮಾಡ್ಬೇಕು ಹೇಳಿ ಕರೆಕ್ಟಾಗಿ.
ಲೈಕ್ ಜಸ್ಟ್ ನೀವು ಹೇಳ್ಬೇಕು ಅವ್ರಿಗೆ, ನಾನು ತುಂಬ ದಿವಸ ಹೇಳ್ಬೇಕು ಅಂದ್ಕೊಂಡಿದ್ದೆ, ಸೆಟ್ಟಲ್ಲೂ ಅಂದ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ವಿಷಯ ನೀವು ಹೇಳಿ, ಅದನ್ನು ಆ ವಿಷಯ ನೀವು ಹೇಳಿ, ಏನು ಹೇಳ್ಬೇಕು ಅಂದ್ಕೊಂಡ್ರೆ ಆ ಥರ ಹೇಳಿ, ಆ ಥರ ಮಾಡಿ ಅವ್ರು ಶಾಕ್ ಆಗಬೇಕು. So it will be like wow.
Okay, just like a wow.
ಹಾಂ
Just looking like
Just like a wow.
Wow.
Yeah, start start, ಬೇಗ ಬೇಗ ಟೈಮ್ ಆಯ್ತು ಅಷ್ಟೇ.
ಹಾಂ, ಏನು ಶಾಕ್ ಕೊಡ್ಬೇಕಾ ಅವ್ರಿಗೆ?
ಹ್ಮ್
ಓಕೆ ಆಯಿತು, ಒಂದು ಒಂದು ವಿಷಯ ಹೇಳ್ತೀನಿ ಅವ್ರಿಗೆ, ಇವ್ರಿಗೆ ಗೊತ್ತಿಲ್ದಿರೋ ವಿಷಯ ಹೇಳ್ತೀನಿ, ಓಕೆನಾ?
ಹ್ಮ್
ಸೊ ಫಸ್ಟ್ ಡೇ ಅಂದರೆ ಆ್ಯಕ್ಟ್ ಮಾಡ್ತಾಯಿದ್ರಿ, ನಾನು ನೀವು ಆ್ಯಕ್ಟ್ ಮಾಡ್ತಾಯಿದ್ರಲ್ಲ ಅಲ್ಲಿ ಮಂಗಳೂರಲ್ಲಿ.
ಹಾ ಹಾ ಹಾ
ಸೊ ಆ ಬಂಡೆಕಲ್ ಮೇಲೆ ಒಂದು ಕೈ ಹಿಡ್ಕೊಳ್ಳೋ ಸೀನ್ ಇತ್ತು.
ಹಾ ಹೌದೌದು.
ಸೊ ಅಲ್ಲಿ ಏನಾಗಿತ್ತು ಆ್ಯಕ್ಚುಲಿ ಅಂದರೆ, ನಿಮಗೆ ರೆಡಿ ಆಗಕ್ಕೆ ಹೇಳಿದ್ರಿ ನಾವು, ರೆಡಿ ಆಗಿಬಿಟ್ಟು ಬಂದುಬಿಡಿ ಮೇಡಮ್ ಶೂಟ್ ಮಾಡೋಣ ಅಂತ. ಸೊ ನೀವು ಬರೋ ಅಷ್ಟೊತ್ತಿಗೆ ಲೈಟ್ ಹೊರ್ಟೋಗಿತ್ತು.
ಹ್ಮ್
ಸೊ ನನಗೆ ಫುಲ್ ಕೋಪದಲ್ಲಿದ್ದೀನಿ, ಯಾಕಂದರೆ ಇದು ಸುಮ್ಮನೆ ತೆಗಿತಾ ಇರೋದು, ಅಟ್ಲೀಸ್ಟ್ ನಾವಿಬ್ಬರು ಫಸ್ಟ್ ಡೇ ಅಲ್ವಾ, ಒಂದು ಸ್ವಲ್ಪ ವಾರ್ಮಪ್ ಆಗುತ್ತೆ ಅಂತ ನನಗೆ ಗೊತ್ತು, ನಿಮಗೆ ಗೊತ್ತಿರಲಿಲ್ಲ.
ಹ್ಮ್
ನೀವು ನನಗೆ ಹೇಳ್ತಾ ಇದ್ದೀರಾ, ಏನಕ್ಕೆ ಅಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಆ್ಯಕ್ಟ್ ಮಾಡಿ ರಾಘವ್.
ಹಾ
ರೊಮ್ಯಾನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟು ಅಂತ ಹೇಳ್ಕೊಡ್ತಾ ನೆನಪಿದ್ಯಾ? ಹಾಂ, ಅದು that was a prank on you. ಯಾಕಂದರೆ ನಾವು ವಾರ್ಮಪ್ ಸೀನೇ ಇಲ್ಲ, ಯಾಕಂದ್ರೆ ನೀವು ಹೆಂಗೂ ರೆಡಿ ಆಗಿದ್ರಲ್ಲ, ಸುಮ್ಮನೆ ವಾರ್ಮಪ್ ಮಾಡ್ಸೋಣ ಅಂತ ಮಾಡಿಸಿದ್ದು.
ಆ ಸೀನೆ ಪ್ರ್ಯಾಂಕಾ? ಅಪ್ಪಬ್ಬಬ್ಬ,
ಎಸ್ ಸರ್.
ಅಯ್ಯೋ, ಇವರು ಟೆನ್ಷನ್ ಆಗೋಗಿದ್ರು, ರಾಘವ್ ಆ್ಯಕ್ಟ್ ಮಾಡೋಕ್ಕೆ ಬರ್ತಾ ಇಲ್ಲ ಅಂತ ಫುಲ್ ಕನ್ಸರ್ನಲ್ಲಿ ನನಗೆ ಹೇಳ್ಕೊಡ್ತಾ ಇದ್ರು, ಹಿಂಗೆ ಮಾಡಬೇಕು. ನಾನು ಓಕೆ ಮಾಡೋಣ ಮೇಡಮ್, ಮಾಡೋಣ ಮೇಡಮ್ ಅಂದ್ಕೊಂಡು.
ಸೊ ಅವತ್ತು ಹೇಳಿಲ್ವಾ ಪ್ರ್ಯಾಂಕ್ ಅಂತ?
ಹಾಂ, ಆಮೇಲೆ ನೆಕ್ಸ್ಟ್ ಡೇ ಏನು ಚಿವ ಇವತ್ತರೆಗೂ ಗೊತ್ತಿಲ್ಲ ಇವ್ರಿಗೆ, ಆ್ಯಕ್ಟರ್ಸ್ಗಳೆಲ್ಲ ಹೇಳಲ್ಲ ನಾವು.
ಗೊತ್ತಿಲ್ಲ ನೋಡಿ, ಈ ತರ ಎಲ್ಲ ಶಾಕ್ಗಳು.
ಸರ್, ಈ ಈ ಥರ ಎಷ್ಟು ಸೀನ್ ಮಾಡಿರ್ಬೋದು?
ಇದು ಒಂದೇ ಮಾಡಿ ಅಂದರೆ ಅದು ಅನಿವಾರ್ಯ, ಹಾಗಾಗೋಯ್ತು, ಬೆಳ್ಕೊಟ್ಟೋಯ್ತು. ಸೊ ಲೇಟ್ ಆಗಿತ್ತು, ಇವ್ರು ಬೇರೆ ರೆಡಿಯಾಗಿ ಬಂದಿದ್ರು, ವಾಪಸ್ ಅಂತೂ ಕಳ್ಸೋಕ್ಕಾಗಲ್ಲ.
ಕೋಪ ಬರ್ತಿದ್ದೆ ಮೇಡಮ್.
ಸೊ ಆಯಿತು ಅಂತ ಚಿಕ್ಕದಾಗ ಅದು ವಾರ್ಮಪ್ ಆಯ್ತು ಅಷ್ಟೇ.
ಇಲ್ಲ, ಕೋಪ
It helped, ಯಾಕಂದರೆ ಫಸ್ಟ್ ಮೊದಲನೇ ಬಾರಿ ಆ್ಯಕ್ಟ್ ಮಾಡ್ತಾ ಇದ್ದಿದ್ದು. ಸೊ ಅವತ್ತು ವಾರ್ಮಪ್ ಆಗಿದೆ, next day it was
hmm.
good. ಅಂದರೆ ನನಗಂತೂ ಚೆನ್ನಾಗಿ ಬಂತು ಅನಿಸ್ತು.